ಅದೇ ನನ್ನ ಗಮನಕ್ಕೆ ಜಸ್ಟ್ now ಬಂದಿದೆ ಅದು. ಮೇಲ್ನೋಟಕ್ಕೆ ನೋಡಿದರೆ ಒಂಥರ ಎಂಟರ್ಟೈನ್ಮೆಂಟ್ ಆಗಲಿ, ಸಿನಿಮ್ಯಾಟಿಕ್ ರೆಪ್ರೆಸೆಂಟೇಷನ್ ಥರ ಕಾಣ್ತಿದೆ. Karnataka civil service rule, conduct rule ತುಂಬ ಸ್ಪಷ್ಟವಾಗಿದೆ. ಯಾವುದೇ ಸಿನಿಮ್ಯಾಟಿಕ್ಕು ಅಥವಾ ಯಾವುದೇ ಎಂಟರ್ಟೈನ್ಮೆಂಟ್ ಪರ್ಪಸಸ್ಸು ಅಥವಾ ಈವನ್ ಆರ್ಟ್ ಆಗಲಿ, ಸೈಂಟಿಫಿಕ್ ಉದ್ದೇಶಕ್ಕಾಗಲಿ, ಒಳ್ಳೆಯ ಉದ್ದೇಶಕ್ಕಾಗಲಿ, ಸಾಂಸ್ಕೃತಿಕ ಉದ್ದೇಶ ಉದ್ದೇಶಕ್ಕಾಗಲಿ ಅಂತ ಮಾಡಬೇಕಾದ್ರೂ ಸರ್ಕಾರದ ಇಂಟಿಮೇಷನ್ ಮಾಡಬೇಕಾಗುತ್ತೆ. ಏನಾದರೂ ಆರ್ಥಿಕ ಅದರಿಂದ ಲಾಭ ಇದ್ದರೆ ಸರ್ಕಾರ ಪ್ರಿಯರ್ ಪರ್ಮಿಷನ್ ಕೂಡ ತೊಗೊಳ್ಬೇಕಾಗುತ್ತೆ. ಸೊ ಅದರ ಅಧೀನದಲ್ಲಿ ಮೇಲ್ನೋಟಕ್ಕೆ ಅದು for entertainment purposes cinematic representation ಥರ ಕಾಣ್ತಿದೆ. ಅದನ್ನು ನಾನು ತನಿಖೆ ಮಾಡಿಸೋದು, ಒಂದು ತಂಡ ರಚನೆ ಮಾಡಿಕೊಂಡು ಅವರಿಗೆ ತನಿಖೆ ಮಾಡ್ತೇನೆ, ನೋಟಿಸ್ ಕೊಡ್ತೇನೆ. ಕಾನೂನಿನ ರೀತಿಯ ಕೆ ಸಿ ಎಸ್ ಆರ್ ಪ್ರಕಾರ ಏನು ಉಲ್ಲಂಘನೆ ಆಗಿದೆ ನೋಡಿಕೊಂಡು ಕ್ರಮ ತಗೊಳ್ಳಲಾಗುತ್ತೆ.
ಈಗ ಸ್ವಂತ ಕಾರ ಅಂತ ಸರ್, ಆ ಥರದ್ದೇನೂ ಇಲ್ಲ, ಅವರೇ ತೊಗೊಂಡಿದ್ದಾರೆ ಎಷ್ಟೊಂದು ಕಾಸ್ಟ್ಲಿ ಅಂತ ಹೇಳಿ.
ಏನು
ಎರಡು ಥರ, ಒಂದು ಸ್ವಂತ ಕಾರ್ ಆಗಿರ್ಬೋದು ಅಥವಾ ಇನ್ನೊಂದು ಬಿಲ್ಡರ್ ಅಂತ ಒಂದು ಸಿನಿಮಾ ಮಾಡ್ತಾ ಇದ್ದಾರೆ ಅವರು ಅಂತ ಸರ್.
ಹ್ಞೂ ಅದು ನನಗೆ ನನ್ನ ಗಮನದಲ್ಲಿಲ್ಲ. ಅದನ್ನು ತನಿಖೆ ಮಾಡಿದ ಮೇಲೆ ತನಿಖಾದಲ್ಲಿ ಅದು ಪೂರ್ಣ ಸ್ವರೂಪದಲ್ಲಿ ಹೊರಗೆ ಬರುತ್ತೆ.
ಹ್ಞೂ
ನಿಯಮಾನುಸಾರ ಅದರ ಮೇಲೆ ಕ್ರಮ ತಗೊಳ್ಳಲಾಗುತ್ತೆ.
ಓಕೆ, ಇಲ್ಲಿವರೆಗೂ ಇಲಾಖೆ ಗಮನಕ್ಕೆ ಏನು ತಂದಿಲ್ಲ ಸರ್?
ಇಲಾಖೆ ಗಮನದಲ್ಲಿ ಈ ವಿಚಾರ ಈಗ ಜಸ್ಟ್ ನಾವು ನನ್ನ ಗಮನಕ್ಕೆ ಬಂದಿದೆ.
ಹ್ಞೂ
ಇನ್ನು ಇನ್ನು ಈ ಹಿಂದೆ ನನ್ನ ಗಮನದಲ್ಲಿ ಈ ವಿಚಾರ ಇರಲಿಲ್ಲ.
ಓಕೆ, ಈಗ ಎರಡು ಸಾವಿರದ ಹದಿನೆಂಟರಲ್ಲಿ ಜಾಬ್ ಸೇರಿರೋರು ಯಾವಾಗಾರು ಸಸ್ಪೆಂಡ್ ಆಗಿರೋದು ಆ ಥರದ್ದು ಏನಾರು ಇತ್ತಾ ಸರ್ ಭ್ರಷ್ಟಾಚಾರದ ಪ್ರಕಾರ?
ಹಿಂದೆ ಬೇರೆ ಪ್ರಕರಣಕ್ಕೆ ಸಂಬಂಧಪಟ್ಟಿರೋದು, ಅವರು ಹಿಂದೆ ಮಳವಳ್ಳಿಯಲ್ಲಿದ್ದಾಗ ಆ ಒಂದು ಪ್ರಕರಣದಲ್ಲಿ ಸಸ್ಪೆಂಡ್ ಆಗಿ ಮತ್ತು ರಿವೋಕ್ ಆಗಿ ಯಾದಗೂರಲ್ಲಿ ಕೆಲಸ ಮಾಡಿರ್ತಾರೆ.
ಹ್ಞೂ
ಆ ಇಲಾಖಾ ತನಿಖಾ ಇನ್ನೂ ನಡೀತಾ ಇದೆ, ತನಿಖಾ ನಡೀತಾ ಇದೆ. Retired judge, high court district judge ಅವರು ಮಾಡ್ತಾ ಇದ್ದಾರೆ. ಅದು ಅದರ ನಿಯಮಾನುಸಾರ ಆಗುತ್ತೆ. ಈ ವಿಚಾರ ಪೈಕಿ ನಾವು ತಂಡ ರಚನೆ ಮಾಡಿದ್ದೇವೆ. ಆಗಲೇ ಈಗ ತನಿಖೆ ಮಾಡಿಕೊಂಡು ನಿಯಮಾನುಸಾರ ಯಾವ ರೀತಿ ಅದರ ಮೇಲೆ ಕ್ರಮ ತಗೊಳ್ಳೋದು ಕ್ರಮ ತಗೊಳ್ಳಲಾಗುವುದು.
ಇನ್ ಕೇಸ್ ಏನಾದರೂ ಇದು ಸಿನಿಮಾ ಶೂಟಿಂಗ್ ಆಗಿದ್ರೆ ಏನು ಸರ್?
ನಾನು ಹೇಳಿದೆ ಅಲ್ಲ ಆಗಲೇ, ಸಿನಿಮಾ ಶೂಟಿಂಗ್ ಆಗಲಿ ಅಥವಾ ಎಂಥದ್ದೇ ಎಂಟರ್ಟೈನ್ಮೆಂಟ್ ಆಗಲಿ, ಲಾಭ ಇಲ್ಲ ಅಂದರೆ ಪ್ರೇಯರ್ ಪರ್ಮಿಷನ್ ತಗೊಳ್ಬೇಕಾಗಿದ್ದು, ಲಾಭ ಇದ್ದರೆ ಸರ್ಕಾರದ ಅನುಮೋದನೆ ತಗೊಳ್ಬೇಕಾಗುತ್ತೆ.
ಓಕೆ,
ಮತ್ತು ಯಾವುದೇ ಕೆಲಸದ ಸಮಯದಲ್ಲಿ ಇಂಥದ್ದು ಆ್ಯಕ್ಟಿವಿಟಿ ಎಂಥದ್ದಕ್ಕೂ ಮಾಡೋದಿಲ್ಲ. ಈವನ್ ಒಳ್ಳೆ ಒಳ್ಳೆಯ ಉದ್ದೇಶಕ್ಕೂ ಮಾಡುವ ಅವಕಾಶ ಇಲ್ಲ. ಕಂಡಕ್ಟ್ ರೂಲ್ಸ್ ಪ್ರಕಾರ ಉಲ್ಲಂಘನೆ ಏನಾದರೂ ಆದರೆ ಅದನ್ನು ತನಿ ಖಂಡಿ ಖಂಡಿತವಾಗಿ ನಿಯಮಾನುಸಾರ ತನಿಖೆ ಮಾಡಲಾಗುವುದು.
ಕ್ರಮ ತಗೊಳ್ತೀವಿ ಸರ್.